ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
ನಮಸ್ಕಾರ ವೀಕ್ಷಕರೇ. ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ಒಂದು ಅಭಿನಯ ಶೈಲಿಯಿಂದಾಗಿ ಅಪಾರ ವೀಕ್ಷಕರನ್ನು ಸೆಳೆದಂಥ ಕಲಾವಿದೆ ಕಲ್ಪನಾ ಅವರು. ಮಿನುಗುತಾರೆ ಎನ್ನುವ ಒಂದು ಬಿರುದಿಗೆ ಪಾತ್ರರಾದಂಥ ಅಭಿಜಾತ ಕಲಾವಿದೆ ಕಲ್ಪನಾ ಅವರು. ಕರಾವಳಿಯಿಂದ ಬಂದಂಥ ಒಬ್ಬ ಕಲಾವಿದೆ. ಕನ್ನಡ ಚಿತ್ರರಂಗದಲ್ಲಿ ಕಲಾವಿದರು ಅಂದಾಗ, ನಟರು ಅಂದಾಗ ನಟ ಸಾರ್ವಭೌಮ Raj Kumar ಅವರು ನೆನಪಾಗ್ತಾರೆ. ನಿರ್ದೇಶಕರು ಅಂದಾಗ ನಿರ್ದೇಶಕ ಬ್ರಹ್ಮ ಪುಟ್ಟಣ್ಣ ಕಣಗಾಲ್ ಅವರು ನೆನಪಾಗ್ತಾರೆ. ಅದೇ ರೀತಿಯಲ್ಲಿ ಅಭಿನಯ ಸಾಮ್ರಾಜ್ಞಿ ಅಂತ ನಾವು ಯಾರನ್ನಾದರೂ ಕರೆಯೋದಾದರೆ ಖಂಡಿತವಾಗಿಯೂ ಆ ಬಿರುದಿಗೆ ಪಾತ್ರರಾಗೋದಕ್ಕೆ ಅರ್ಹತೆ ಇರುವಂಥವರು ಮಿನುಗುತಾರೆ ಕಲ್ಪನಾ ಅವರು. ಕಲ್ಪನಾ ಅವರನ್ನು ಕುರಿತಂತೆ ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಬೇಕಾದಷ್ಟು ಸಂಚಿಕೆಗಳನ್ನು ನೀವು ನೋಡಿದ್ದೀರಿ. ಆದರೆ ಇಂಥ ಕಲ್ಪನಾ ಅವರನ್ನು ಕುರಿತಂತೆ ಒಂದು ಅದ್ಭುತವಾದ ಪುಸ್ತಕವನ್ನು, ರಜತ ರಂಗದ ಧ್ರುವತಾರೆ ಎನ್ನುವ ಒಂದು ಗ್ರಂಥವನ್ನು ಮಿತ್ರರಾದಂಥ ಮೈಸೂರಿನ ವಿ ಶ್ರೀಧರ್ ಅವರು ಬರೆದಿದ್ದಾರೆ. ಅದನ್ನು ನಮ್ಮ Total Kannada ಮೂಲಕ ಲೋಕಾರ್ಪಣೆ ಮಾಡುವಂಥ ಒಂದು ಸಂದರ್ಭ ಬಂದಿದೆ. ಈ ಸಂದರ್ಭದಲ್ಲಿ ಈ ಗ್ರಂಥದ ನಿರ್ಮಾಣದ ಹಿನ್ನೆಲೆಯಲ್ಲಿ ವಿ ಶ್ರೀಧರ್ ಅವರು ಅನುಭವಿಸಿದಂಥ ಸಂಕಷ್ಟಗಳು ಜೊತೆಗೆ ಖುಷಿ ಎಲ್ಲವನ್ನೂ ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಲ್ಲಿ ಬಂದಿದ್ದಾರೆ. ನಮಸ್ಕಾರ ಶ್ರೀಧರ್ ಅವರಿಗೆ.
ಸರ್ ನಮಸ್ತೆ ಸರ್.
ರಜತ ರಂಗದ ಧ್ರುವತಾರೆ ನಿಮ್ಮ ಪುಸ್ತಕವನ್ನು ಕೈಯಲ್ಲಿ ಹಿಡ್ಕೊಂಡ್ರೆ ಮನಸ್ಸು ತುಂಬಿ ಬರುತ್ತೆ. ಯಾಕೆಂದರೆ ಕಲ್ಪನಾ ಅವರ ಅಭಿನಯವನ್ನು, ಅವರ ಚಿತ್ರಗಳನ್ನು ನೋಡ್ತಾ ಬೆಳೆದವರು ನಾವು. ಇವತ್ತಿಗೂ ನೀವು ಕಲ್ಪನಾ ಅವರು ಕಾಲವಾದ ಮೇಲೆ ಹುಟ್ಟಿದವರು.
ಹೌದು
ಅಂಥ ನಿಮಗೆ ಕಲ್ಪನಾ ಅವ್ರ ಬಗ್ಗೆ ಒಂದು ಪುಸ್ತಕ ಬರೀಬೇಕು ಅನ್ನುವಂಥ ಒಂದು ಪ್ರೇರಣೆ ಬರುತ್ತೆ ಅಂದರೆ ಆ ಕಲಾವಿದೆ ಎಂಥ ಪ್ರತಿಭಾನ್ವಿತೆ ಅನ್ನೋದು ಅರ್ಥ ಆಗುತ್ತೆ. ಈ ಒಂದು ಅದ್ಭುತವಾದ ಗ್ರಂಥವನ್ನು ನೀವು ಸಿದ್ಧ ಮಾಡೋದಕ್ಕೆ ಏನೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡ್ರಿ, ಇದಕ್ಕೆ ಪ್ರೇರಣೆ ಏನು, ಇದರ ನಿರ್ಮಾಣದಲ್ಲಿ ನಿಮಗೆ ಉಂಟಾದಂಥ ಸಂಕಷ್ಟಗಳೇನು, ಇವೆಲ್ಲವನ್ನು ನಮಗೂ ತಿಳ್ಕೊಳ್ಳೋ ಆಸಕ್ತಿ ಇದೆ, ಜೊತೆಗೆ ವೀಕ್ಷಕರಿಗೂ ಅದನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಸರ್, ಖಂಡಿತ ಸರ್. ಮೊದಲಿಗೆ ಅವರ ಶ್ರೇ ಶ್ರೀಯುತರ ಆ್ಯಕ್ಚುಲಿ ಈಗ ಅವರ ಒಂದು ಸಮಾನ ಒಂದು ವೇದಿಕೆ ಹಂಚ್ಕೊಳ್ಳೋದಿದೆಯಲ್ಲ, ಅದೇ ನಮ್ಮ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಅವರ ಸಾಕಷ್ಟು ವೀಡಿಯೋಗಳನ್ನು ನೋಡಿ ನಾವು ಪ್ರಭಾವಿತರಾಗಿದ್ದೇವೆ. ಮತ್ತು ದೊಡ್ಡ ದೊಡ್ಡ ಮಹನೀಯರನ್ನ ಸಂದರ್ಶನ ಮಾಡಿದಂಥವ್ರು ಇವತ್ತು ನಮ್ಮ ಒಂದು ಸಂದರ್ಶನ ಮಾಡ್ತಾಯಿದ್ದಾರೆ ಅಂದರೆ ಅದು ಅದು ಪೂರ್ವಜನ್ಮದ ಸುಕೃತ ಅಂತ ನಾನಾದರೂ ಭಾವಿಸ್ತೇನೆ. ಮೊದಲಿಗೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಟೋಟಲ್ ಕನ್ನಡದವ್ರಿಗೆ ನನ್ನ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ಕಲ್ಪನಾ ಒಂದು ನಾನು ಈ ಈ ವಿಷಯ ಹೇಳಿದ್ರೆ ಕೆಲವು ಉತ್ಪ್ರೇಕ್ಷೆ ಅನ್ಬೋದು, ಬಟ್ ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ಆ ರೀತಿಯ ಒಂದು ಅಸ್ಮಿತೆಯನ್ನು ಉಳಿಸ್ಕೊಂಡಿರುವಂಥದ್ದು ಅಥವಾ ಒಂದು ಆ ರೀತಿಯ ಒಂದು ಉತ್ತುಂಗದ ತುತ್ತ ತುದಿಯಲ್ಲಿ ನಿಂತ್ಕೊಂಡಿರುವಂಥ ನಟಿಯರಲ್ಲಿ ಮೊದಲಿಗೆ ಬರುವಂಥದ್ದು ಅಂದರೆ ಅದು ಕಲ್ಪನಾ ಅವರವರೇನೆ. ಯಾಕೆಂದರೆ ನೀವು ಯುವಕರಿದ್ದೀರಾ, ಯೂತ್ಸ್ ಇದ್ದೀರಾ, ಇವತ್ತೆಲ್ಲ ಸಾಕಷ್ಟು ಟೆಕ್ನಾಲಜಿಗಳು ಬಂದಿದೆ, ಯೂಟ್ಯೂಬು, ವಾ ಫೇಸ್ಬುಕ್, ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಟ್ವಿಟರ್ ಅಂತೆಲ್ಲ. ನೀವು ಅದರಲ್ಲೆಲ್ಲ ಸುಮ್ಮನೆ ಗಮನಿಸಿದ್ರೆ ಇವತ್ತಿಗೂ ಸಹ ಹೆಚ್ಚಾಗಿ ವೀಡಿಯೋಗಳು ಯಾರ್ದು ಅರ್ಧ ಹರ್ದಾಡ್ತಾ ಇದೆ, ಓಡಾಡ್ತಾ ಇದೆ ಅಂತಂದರೆ ಅದು ಕಲ್ಪನಾ ಅವ್ರದ್ದೇನೆ. ನೀವು ಸುಮ್ಮನೆ ಅದನ್ನು ಗಮನಿಸಿದ್ರೆ ಗೊತ್ತಾಗ್ತದೆ. ಅವರ ಹುಟ್ಟು ಎಷ್ಟೋ ಜನ ಕಲಾವಿದರುಗಳು ಬಂದು ಹೋಗಿದ್ದಾರೆ, ಆದರೆ ಇವತ್ತಿಗೂ ಒಂದು ಜೀವಂತವಾಗಿ, ಯಾಕೆಂದರೆ ಈಗ ಒಂದು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿದ್ದಾರೆ. ಈಗ ನಾವು ಉದಾಹರಣೆ ಅಂಬೇಡ್ಕರ್ ಅವರಾಗಿರ್ಬೋದು, ಗಾಂಧೀಜಿಯವರಾಗಿರ್ಬೋದು, ಅಥವಾ ಇನ್ನೂ ನೆಹರು, ಅಥವಾ ಹಿಂಗೆ ಬೇಕಾ ಒಂದಷ್ಟು ಒಂದು ಪರಂಪರೆ ಇದೆ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳದ್ದು. ಅದರಲ್ಲೆಲ್ಲ ತೊಡಾಗ ಇವತ್ತಿಗೂ ಉತ್ತುಂಗದಲ್ಲಿ ಯಾರಿದ್ದಾರಪ್ಪ ಅಂತಂದರೆ, ಜೀವಂತವಾಗಿ ಯಾರಿದ್ದಾರಪ್ಪ ಅಂತಂದರೆ ಅದು ಗಾಂಧೀಜಿಯವರೇನೆ. ಅವರು ಹೊಗಳಿಕೆಯಿಂದನೂ ಸರಿ, ತೆಗಳಿಕೆಯಿಂದನೂ ಸರಿ, ಒಟ್ಟು ಗಾಂಧೀಜಿ ಇವತ್ತಿಗೂ ಜೀವಂತವಾಗಿದ್ದಾರೆ, ಅದು ಯಾವಾಗಲೂ ಇರ್ತಾರೆ. ಹಾಗೆ ಕನ್ನಡ ಚಿತ್ರರಂಗದ ವಿಷಯಕ್ಕೆ ಬಂದಾಗ ನಟಿಯರಲ್ಲಿ ಇವತ್ತಿಗೂ ಸಹ ಜೀವಂತವಾಗಿ ಒಬ್ರು ಇದ್ದಾರೆ. ಅದು ಹೊಗಳಿಕೆಯಿಂದ ಇರ್ಬೋದು, ತೆಗಳಿಕೆಯಿಂದ ಇರ್ಬೋದು, ಅದು ಯಾರಪ್ಪ ಅಂದರೆ ಅದು ಕಲ್ಪನಾ ಅವರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಮೊದಲಿಗೆ.
ಈ ಪುಸ್ತಕವನ್ನು ನಿರ್ಮಾ ಬರೆಯೋದಕ್ಕೆ ನೀವು ಸಿದ್ಧತೆಯನ್ನು ಯಾವಾಗ ಮಾಡಿಕೊಂಡ್ರಿ?
ಸರ್, ಇದು ಅವಾಗ ನನಗೆ ಸುಮಾರು ಒಂದು Ep ಹದಿನೆಂಟು ವರ್ಷ ಅನ್ಕೋತೇನೆ.
ಹ್ಞೂ ನೀವು ಹುಟ್ಟಿದ್ದು
ಹದಿನೆಂಟು ವರ್ಷದಲ್ಲಿ ಇದು ನಾನು ಸಿದ್ಧ ನಾನು ಏಯ್ಟಿ ಸಿಕ್ಸ್ ಅದು ಸರ್ ನಮ್ಮದು. ಹಾಂ ಹಾಂ ಕಾಲವಾಗಿ ನಂತರದಲ್ಲಿ ಹುಟ್ಟಿದ್ದು, ಹೌದು, ಅವ್ರ ನಂತರ ಹುಟ್ಟಿದ್ದು.
ಅಂದರೆ ಕಲ್ಪನಾ ಅವರು ಕಾಲವಾಗಿ ಏಳು ವರ್ಷಗಳ ನಂತರ ಹುಟ್ಟಿದವರು ನೀವು. ಹ್ಞೂ
ಹಾಗಾಗಿ ನಂಗೆ ಕಲ್ಪನವ್ರ ಬಗ್ಗೆ ಎಲ್ಲ ಅಷ್ಟು ಐಡಿಯಾ ಇಲ್ಲ, ಮತ್ತು ಅವ್ರು ಯಾರು ಅಂತಲೂ ನಮಗೆ ಗೊತ್ತಿರಲಿಲ್ಲ.
ಹ್ಞೂ
ನಂತರ ತಂದೆಯವರು ಸಿನಿಮಾಗಳನ್ನು ಮನೇಲಿ ಅವಾಗ ಸಿನಿಮಾಗಳನ್ನು ನೋಡ್ತಾಯಿದ್ರು.
ಹ್ಞೂ
ತಂದೆಯವರು ತುಂಬ ಭಾವುಕ ಜೀವಿ. ಅವರು Raj Kumar ಅವ್ರದ್ದು ಯಾವ್ದಾದ್ರು ಪಾತ್ರಗಳು ಬಂದಾಗ ಅವ್ರಿಗೆ ಒಡೆಯೋದು ಅಥವಾ ಅವ್ರು ಕಾಲವಾಗೋದು ಬ ಸೀನ್ಗಳು ಬಂದರೆ ಅಳ್ತಾಯಿದ್ರು ಅವರು.
ಹ್ಞೂ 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 ಓಹೋ.
ಆಗ ನಾವು ಅವ್ರಿಗೆ ಹೇಳ್ತಾಯಿದ್ವು, ನೀವು ಯಾ ನಾವು ಅಣ್ಣ ಅಂತ ಕರಿತಿದ್ವು, ಅಪ್ಪ ಅಂತ ಕರಿತಿರಲಿಲ್ಲ, ಅಣ್ಣ ಅಂತ ಕರಿತಿದ್ವು. ಅಣ್ಣ ನೀವು ಯಾಕೆ ಅಣ್ಣ ಅಳ್ತೀರಾ, ಅವರು ಗ್ಲಿಸರಿನ್ ಹಾಕ್ಕೊಂಡು ಅಳ್ತಾರೆ, ಅವ್ರು ಸತ್ತಿರಲ್ಲ, ಅವ್ರು ಸುಮ್ಮನೆ ಹಿಂಗೆ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದಾಗ ನೀವು ನಮ್ಮ ತಂದೆ ಏನು ಎಕ್ಸ್ಪೆ ಏನೂ ರಿಯಾಕ್ಟ್ ಮಾಡ್ತಿರಲಿಲ್ಲ, ಸುಮ್ಮನೆ ಆಗ್ಬಿಡೋರು ಕಣ್ಣೀರು ಒರೆಸ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ನಾನು ಮೊಟ್ಟ ಮೊದಲಿಗೆ ಪಿ ಯು ಸಿ ಬಂದು ಎಂಡ ಪಿ ಯು ಸಿ ಕಡೆ ಎಕ್ಸಾಮ್ ಮುಗಿಸ್ಕೊಬಂದು ಆಗ ಅಷ್ಟರ ಮೇಲೆ sharp T V, colour T V, ಅದು ರಿಮೋಟ್ TV ವಿ.
ಹ್ಞೂ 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 ಹ್ಞೂ
ಅದರಲ್ಲಿ ಈಗ ಕಲ್ಪನದು ಶರಪಂಜರ ಮೂವಿ ಬರ್ತಿತ್ತು. ಈಗ ನಮಗೆಲ್ಲ ಗೊತ್ತಿದೆ ಈಸ್ಟ್ಮನ್ ಕಲರ್ ಅಂದರೆ ಅದು ಕ್ಲಾರಿಟಿಗೆ ಅದೊಂದು ಫೋಟೋ ನಾವು ರೆಸೊಲ್ಯೂಷನ್ ಅಂತ ನಾವು ಕರಿತೇವೆ, ಅದು ಕ್ಲಾರಿಟಿ ಕಾಣಿಸುತ್ತೆ. ಆ ಥರ ಅವತ್ತು ಕ್ಲಾರಿಟಿಯಾಗಿ ಬರ್ತಿದೆ ಅಂತ ಒಂದು ಮೂವಿ ಅಂದರೆ ಅದು ಶರಪಂಜರ.
ಹ್ಞೂ
ಆ ಮೂವಿನ ನೋಡಿದಾಗ ನೋಡ್ತಾ ನೋಡ್ತಾ ನನಗೆ ಗೊತ್ತಿಲ್ಲದೆ ನಾನು ಅಳ್ತಾ ಇದ್ದೆ ಅವತ್ತು. ಯಾಕೆಂದರೆ ಒಬ್ಬ ಹೆಣ್ಣಿಗೆ ಈ ಥರ ಎಲ್ಲ ಜಸ್ಟು ಒಂದು ಏನೋ ಒಂದು ಆ ಕ್ಷಣಿಕ, ಬಟ್ ಅವಳನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡವನು ಒಂದು ಅವಕಾಶ ಮಾಡಿಕೊಡ್ಬೋದಾಗಿತ್ತಲ್ವ.
ಹ್ಞೂ
ಹೆಣ್ಣು ಒಂದ್ಸಲಿ ತಪ್ಪಿದ್ಲು ಅನ್ನೋದು ಒಂದು ಕಾರಣಕ್ಕೋಸ್ಕರ ಅವಳನ್ನು ಜೀವಮಾನ ಆ ಥರ ಒಂದು ತುಚ್ಛವಾಗಿ ಕಾಣಬೇಕಾ, ನಾನಾಗಿರೋ ಒಂದು ಅವಕಾಶ ಕೊಟ್ಬಿಡ್ತಿದ್ನೋ ಏನೋ ಅಂತ ಆ ರೀತಿ ಅವತ್ತು ಗೋಳಾಡ್ತಿದ್ದಾಗ ಅಮ್ಮನ ಕೇಳಿದೆ, ಅಮ್ಮ ಯಾರಮ್ಮ ಇವಳು, ಯಾಕೋ ಅಳ್ತಿದ್ಯಾ ಅಂದಾಗ, ಯಾರಮ್ಮ ಇದು ಅಂದಾಗ ಇವಳು ಕಲ್ಪನಾ ಅಂತ, ಇವಳು ಸಿನಿಮಾಗಳೆಲ್ಲ ಬರೀ ಹೀಗೇನೆ ಅಂತ ಅಂದಾಗ ಅಲ್ಲಿಂದ ಅವ್ರನ್ನ ಅವಲೋಕನ ಮಾಡಲಿಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವು ಸರ್.
ಹ್ಞೂ
ಆಗ ಅವ್ರ ಸಿನಿಮಾಗಳನ್ನು ನೋಡಲಿಕ್ಕೆ.
ಅಂದರೆ ಶರಪಂಜರದಿಂದ ನಿಮಗೆ ಅದು ಪ್ರೇರಣೆ ಆಗಿದ್ದು.
ಹಾಂ ಹೌದು ಸರ್, ಖಂಡಿತವಾಗಿಯೂ
ಅದ್ಭುತವಾದ ಚಿತ್ರದಿಂದಲೇ ಪ್ರಾರಂಭ ಮಾಡಿದ್ದೀರಿ.
ಪ್ರೇಮ ಆಗಿದೆ, ಹೌದು. ಅನಂತರ ಆಮೇಲೆ ನಮಗೆ ಆಮೇಲೆ ಅದು ಶರಪಂಜರ, ಅದು ತ್ರಿವೇಣಿಯವ್ರ ಕಾದಂಬರಿ, ಆಮೇಲೆ ಸಾಹಿತ್ಯ ಓದಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಆಗ ಗೊತ್ತಾಯಿತು ಆ ಒಂದು ಕಾದಂಬರಿ ಪಾತ್ರಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ನಾನು B A optional Kannada student, M A in Kannada, B ಎಡಲ್ಲಿ ಕನ್ನಡ ಮಾಡಿದ್ದು, ಈಗ ಪಿ ಎಚ್ ಡಿ ಕನ್ನಡ.
ಹ್ಞೂ ಹ್ಞೂ
ಹಾಗಾಗಿ ನಮಗೆ ಕನ್ನಡದವ್ರಿಗೆ ಸಾಹಿತ್ಯ ಓದಿದಾಗ ಸಾಹಿತ್ಯ ಪಾತ್ರಗಳಿಗೆ ಇವತ್ತು ಜೀವ ತುಂಬಿದವರು ಅಂದರೆ ಅದು ಆ ನಟಿಯರಲ್ಲಿ ಕಲ್ಪನೆ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಹೌದು ಹೌದು. ಯಾವ ವರ್ಷ ಇದನ್ನು ನಿಮಗೆ ಈಗ ಶರಪಂಜರ ನೋಡಿದ್ರಿ, ಕಲ್ಪನಾ ಅವ್ರ ಬಗ್ಗೆ ಆಸಕ್ತಿ ಹುಟ್ಟಿತು, ಅದಾದಮೇಲೆ ನೀವು ಅವ್ರ ಚಿತ್ರಗಳನ್ನು ನೋಡೋದಕ್ಕೆ ಆರಂಭ ಮಾಡಿದ್ರಿ. ಸುಮಾರಾಗಿ ಎಲ್ಲ ಚಿತ್ರಗಳನ್ನು ನೋಡಿದ್ದೀರಾ ಅಂತ ಅಂದ್ಕೋತೀನಿ.
ಹ್ಞೂ ಸರ್, ಎಲ್ಲ ಸಿನಿಮಾಗಳನ್ನು ನೋಡಿದ್ದೀನಿ.
ನೋಡಿದ್ದೀರಾ?
ಆದರೆ ಕೆಲವು ಸಿನಿಮಾಗಳು ಇವತ್ತಿಗೂ ಸಹ ಅವೈಲೇಬಲ್ ಇಲ್ಲ ಸರ್. ನನಗೆ ಅದೊಂದು ಬೇಸರ ಆಗ್ತದೆ.
ಹೌದೌದು. ಹ್ಞೂ
ದಯವಿಟ್ಟು ಆ ಕ್ಷೇತ್ರದಲ್ಲಿರೋರು ದೊಡ್ಡ ದೊಡ್ಡವರು ಇವತ್ತಿಗೂ ಅನುರಾಗ ಬಂಧನ ಸಿನಿಮಾ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತಿಗೂ.
ಹ್ಞೂ ಹ್ಞೂ ಹ್ಞೂ
ಅದು ಹಂಗಾಗಿ ಅದ್ರ ಬಗ್ಗೆ ನನ್ನ ಕೆಲವು ಸಿನಿಮಾಗಳು ಸಿಕ್ಕೇ ಇಲ್ಲ ಇವತ್ತಿಗೂ.
ಹ್ಞೂ ಸಿನಿಮಾ ನೋಡ್ತಾ ಹೋದ್ರಿ, ಈ ಪುಸ್ತಕ ಬರಿಬೇಕು ಅಂತ ಯಾಕೆ ಅನ್ನಿಸ್ತು?
ಸರ್, ಅದೇ ನಾನು ಮಹಾರಾಜ ಕಾಲೇಜಿಗೆ ಬಿ ಎಗೆ ಸೇರಿಕೊಂಡೆ.
ಹ್ಞೂ
ಆಗ ನನಗೆ ಪುಸ್ತಕದ ಒಂದು ಅಂದರೆ ಪಿ ಯು ಒಂದೇನೋ ಒಂದು ಪುಸ್ತಕದ ಹುಚ್ಚಿತ್ತು, ಅಂದರೆ ಓದ್ತಾಯಿದ್ದೋ, ತುಂಬ ಓದ್ತಾಯಿದ್ದೋ ನಾವುಗಳು.
ಹ್ಞೂ ಹ್ಞೂ
ಆ ಓದಬೇಕಾದ್ರೆ ಎಲ್ಲರದು ಹಿಂಗೆ ಅಭಿನಂದನಾ ಗ್ರಂಥಗಳು, ಸಂಸ್ಮರಣ ಗ್ರಂಥಗಳು, ಅಲ್ಲಿ ನಮಗೆ ಮಾಹಿತಿ ಜಾಸ್ತಿ ಸಿಗ್ತಾಯಿತ್ತು.
ಹೌದು
ಇಟ್ಸ್ ತುಂಬ ಕ ಕಲೆಕ್ಷನ್ ತುಂಬ ಅದು ಒಳ್ಳೊಳ್ಳೆ ಮಾಹಿತಿಗಳಲ್ಲಿ ನಮ್ಗೆ ಸಿಗ್ತಾಯಿತ್ತು.
ಹೌದು.
ಹಾಗಾಗಿ ನನಗೆ ರಾಜ್ಕುಮಾರ್ದೊಂದು ಮತ್ತು ಕಲ್ಪನಾವ್ರದ್ದೊಂದು ಅಭಿನಂದನಾ ಗ್ರಂಥ ತರಬೇಕು ಅಂಥೇಳಿ ಭಾಳ ಆಸೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಗ ಸಂಸ್ಮರಣ ಅಂದ್ರೇನು, ಅಭಿನಂದನ ಅಂದ್ರೇನು, ಈ ಪದಗಳಿಗೆ ಅಷ್ಟು ನಮ್ಗೆ ಅರ್ಥವೇ ಗೊತ್ತಿಲ್ಲದ ಸಂದರ್ಭದಲ್ಲೇ ಮಾಡಬೇಕು ಅಂಥೇಳಿ ಕೈ ಹಾಕಿ ಮಹಾರಾಜ ಕಾಲೇಜ್ ಎಂಟ್ರಿ ಆದಾಗಲೇ ಆ ವಿಷಯವಾಗಿ ಕೈ ಹಾಕಲಿಕ್ಕೆ ಅವ್ರ ಬಗ್ಗೆ ಸಿಕ್ಕಂಥ ಪೇಪರ್ಸ್ ಕಟ್ಟಿಂಗ್ಸ್ಗಳನ್ನು ಸಂಗ್ರಹಿಸೋದು, ಮಾಹಿತಿಗಳನ್ನು ತಿಳ್ಕೊಳ್ಳೋದು, ಎಲ್ಲೋ ನಮಗೆ ನೋಟ್ ಸಿಕ್ತಾಗ ಅದನ್ನು ಬರೆದಿಟ್ಕೊಳ್ಳೋದು, ಈ ಕೆಲಸಗಳನ್ನು ಪ್ರಾರಂಭ ಮಾಡಿದ್ವು ಸರ್.
ಹ್ಞೂ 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 ಕುವೆಂಪು ಅವರು ಮೊದಲು ಕೆಲಸಕ್ಕೆ ಸೇರಿದ್ದೇ ಮಹಾರಾಜ ಕಾಲೇಜಲ್ಲಿ.
ಹೌದು ಸರ್, ಹೌದು ಹೌದು
ಸೊ ಸಾಹಿತ್ಯದ ಸಾಹಿತ್ಯ ಋಷಿಯವರು ಅಂಥ ಕಾಲೇಜಿನಲ್ಲಿ ಓದಿ ನೀವು ಕೂಡ ಒಂದು, ಅಂದರೆ ಇದು ಮೊದಲನೇ ಪುಸ್ತಕನ ನೀವು ಬರೆದಿರೋದು?
ಹೌದು ಸರ್. ಈ ಇದಕ್ಕಿಂತ ಮುಂಚೆ ಏನು ಮಾಡಿದೆ ಅಂದರೆ, ಇದು ಮಾಡೋಕ್ಕೆ ಮುಂಚೆ ಪುಟ್ಟಣ್ಣ ಕಣಗಾಲ್ದು ಒಂದು ಫಸ್ಟ್ ಪುಸ್ತಕ ತಂದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಕಲಾವಿದರ ಟಚ್ ಅಥವಾ ಯಾವ ಸಂಪರ್ಕ, ಇಂಟರ್ವ್ಯೂ ಏನೂ ಅಲ್ಲ.
ಹ್ಞೂ ಹ್ಞೂ
ಕಲ್ ನಾನು ಕಲ್ಪನವ್ರ ಸಿನಿಮಾಗಳು ನೋಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಪುಟ್ಟಣ್ಣವ್ರದ್ದು ಪ್ರಭಾವ ನಂಗೆ ಅಲ್ಲೇ ಬೀಳ್ತು. ಆವಾಗ ಹಾಂ ಅವಿನಾಭಾವ ಸಂಬಂಧ ಅಲ್ಲ.
ಅದು ಅದೊಂದು ರೀತಿ ಅವಿನಾಭಾವ ಸಂಬಂಧ ಅವರಿಬ್ಬರದ್ದು. ಹ್ಞೂ
ಹಾಗಾಗಿ ಪುಟ್ಟಣ್ಣ ಕಣಗಾಲರ ಚಲನಚಿತ್ರಗಳಲ್ಲಿ ಕ ಒಂದು ಕನ್ನಡ ಸಾಹಿತ್ಯ ಸಂಸ್ಕೃತಿ ಹೇಗೆ ಬಿತ್ತರವಾಗಿದೆ ಅನ್ನೋದನ್ನು ಕನ್ನಡ ಚಿತ್ರರಂಗಕ್ಕೆ ಪುಟ್ಟಣ್ಣ ಕಣಗಾಲರ ಕೊಡುಗೆ ಅಂತೇಳಿ ಒಂದು ಪುಸ್ತಕ ತಂದೆ ಸರ್. ಅದೊಂದು ನೂರು ಪುಟಗಳಷ್ಟೇ.
ಹಾಂ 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 ಸರಿ ಸರಿ.
ಅಂದರೆ ಅದರಲ್ಲಿ ಅವರು ಸಂದೇಶ ಹೇಗಿದೆ, ಆಮೇಲೆ ಸ್ತ್ರೀ ಕಾದಂಬರಿಗಳನ್ನು ಹೇಗೆ ಬಳಕೆ, ಸ್ತ್ರೀ ಪ್ರಾಧಾನ್ಯತೆ ಹೇಗಿದೆ, ಮತ್ತು ನಮ್ಮ ಹಿಂದೂ ಸಂಸ್ಕೃತಿಯನ್ನು ಹೇಗೆ ಬಳಸ್ಕೊಂಡಿದ್ದಾರೆ ಹಾಂ ನೋಡಿದೆ, ಅದನ್ನು ಬರೆದೆ.
ಹ್ಞೂ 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 ಅದೇ ಒಬ್ಬ ಪ್ರೇಕ್ಷಕನಾಗಿ ನೀವು ಏನನ್ನು ನೋಡಿದ್ದೀರಿ ಅದನ್ನು ಪುಸ್ತಕ ರೂಪದಲ್ಲಿ ತಂದಿದ್ದೀರಿ.
ಹೌದು ಹೌದು ಸರ್, ಹೌದು ಸರ್.
ಹ್ಞೂ ಈ ಪುಸ್ತಕದ ಸ್ವರೂಪ ಬೇರೆ.
ಹಾಂ, ಈ ಪುಸ್ತಕದ ಸ್ವರೂಪ ಬೇರೆ.
ಇದನ್ನು ನೀವೇ ಅದರ ಒಂದು ವಿವರಣೆಯನ್ನು ಕೊಡಿ, ಯಾವ ಒಂದು ಸ್ವರೂಪದಲ್ಲಿ ತಂದಿದ್ದೀರಿ ಅಂತ.
ಈ ಪುಸ್ತಕ ಒಟ್ಟು ಸಾವಿರದ ನೂರ ಹದಿನಾಲ್ಕು ಪುಟಗಳಿದೆ. ಇದು ಒಟ್ಟು ಮೂರು ಹಂತದಲ್ಲಿ ಇದೆ ಸರ್ ಈ ಪುಸ್ತಕನ.
ಹ್ಞೂ ಹ್ಞೂ
ಈ ಪುಸ್ತಕದಲ್ಲಿ ಪ್ರಾರಂಭ ಅಂತ ಏನಪ್ಪ ಅಂದರೆ ಅದು ಕಲ್ಪನಾ ಜೀವನಾವಲೋಕನ ಅಂತ ಹೇಳಿದೆ. ಕಲ್ಪನಾ ಜೀವನಾವಲೋಕನ ಅಂತಂದರೆ ಸ್ವತಃ ಕಲ್ಪನಾ ಅವರೇ ಬರ್ಕೊಂಡ್ರು ಅವರ ಬಯೋಗ್ರಫಿ.
ಹ್ಞೂ ಹ್ಞೂ
ಕಲ್ಪನಾ ಅವರು ಆವಾಗ ಲೇಖನಗಳನ್ನು ಬರಿತಿದ್ರು ವಿವಿಧ ಪತ್ರಿಕೆಗಳಿಗೆ.
ಹ್ಞೂ
ಮತ್ತು ಆವಾಗ ಗ ಓದುಗರು ಕೇಳುವ ಪ್ರಶ್ನೆಗೆ ಕಲ್ಪನಾ ಅವರು ಉತ್ತರ ಕೊಡ್ತಾಯಿದ್ರು.
ಉತ್ತರ ಕೊಡ್ತಾಯಿದ್ರು. ಹಾಂ ಹಾಂ,
ಅದು ಆ ವಿಷಯಗಳು ಹಂಗೆ ಸಾಕಷ್ಟು ಅವರು ಮತ್ತು ಅವರ ಪತ್ರಗಳು, ಅಂದರೆ ಆವಾಗ ಪತ್ರ ಸಂಸ್ಕೃತಿ ಇತ್ತು, ಇವಾಗ ವಾಟ್ಸಪ್ಪು ಮೊಬೈಲ್ ಇದೆ, ಆವಾಗ ಪತ್ರ ಸಂಸ್ಕೃತಿ, ಅವ್ರು ಬರೆದ ಪತ್ರಗಳು ಆ ಪ್ರತಿಗಳದೆಲ್ಲ ಇಲ್ಲಿ ದಾಖಲಾಗಿ ಉಳ್ಕೊಂಡಿದೆ.
ಹೌದೌದು ಇತ್ತು.
ಅದು ಮೊದಲ ಹಂತದಲ್ಲಿದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಎರಡನೇ ಹಂತ ಏನಪ್ಪ ಅಂತಂದರೆ ಕಲ್ಪನಾರವರ ಚಿತ್ರಾವಲೋಕನ ಅಂತೇಳಿ.
ಹ್ಞೂ ಹ್ಞೂ
ಏನದು ಚಿತ್ರಾವಲೋಕನ ಅಂದರೆ ಕಲ್ಪನಾ ಮೇಡಮ್ ಅವರವರು ಮಾಡಿರೋ ಎಪ್ಪತ್ತೆಂಟು ಸಿನಿಮಾಗಳ ಒಂದು ಸಂ ಒಂದು ಸ ಮಾಹಿತಿ ಇದೆ. ಅಂದರೆ ಪ್ರಾರಂಭದಲ್ಲಿ ಟೈಟಲ್ ಕಾರ್ಡ್ ಬರುತ್ತೆ, ಅಂದರೆ ಯಾರು ನಿರ್ದೇಶಕರು, ನಿರ್ಮಾಪಕರು, ಮೇಕಪ್ ಆರ್ಟಿಸ್ಟ್ ಯಾರು, ಇದೆಲ್ಲ ಮಾಹಿತಿ.
ಹ್ಞೂ
ಅದಾದಮೇಲೆ ಚಿತ್ರಕಥೆ, ಆ್ಯಸ್ it is ಚಿತ್ರಕಥೆ, ಅದರಲ್ಲಿ ಏನು ಟಚ್ ಮಾಡೋಕ್ಕೋಗಿಲ್ಲ.
ಹ್ಞೂ ಹ್ಞೂ
ಅದಾದಮೇಲೆ ಪ್ರತ್ಯೇಕವಾಗಿ ಕಲ್ಪನಾ ಅವ್ರ ಪಾತ್ರ ವಿಶ್ಲೇಷಣೆ ಬರ್ತದೆ.
ಅದು ನೀವು ಮಾಡಿರೋ ವಿಶ್ಲೇಷಣೆ.
ಅಂದರೆ ಅವ್ರ ಪಾತ್ರ, ಹೌದು, ಆ ಪಾತ್ರ ವಿಶ್ಲೇಷಣೆ ಬರುತ್ತೆ. ಆ ಪಾತ್ರ ವಿಶ್ಲೇಷಣೆ ಮತ್ತು ಇನ್ನು ಕೆಲವ್ರು ಏನಪ್ಪ ಅಂದರೆ ಕೆಲವು ನನ್ನ ಗುರುಗಳಿಗಿಂದ ಅಂದರೆ ನಮಗೆ ಪಾಠ ಮಾಡ್ತಿದ್ದಂಥ ಪ್ರಾಧ್ಯಾಪಕರ ಸಲಹೆ ತೊಗೊಂಡಿದ್ದೀನಿ ಅದರಲ್ಲಿ ಕೆಲವು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾವು ಅವಾಗ ಇನ್ನೂ ಸ್ಟೂಡೆಂಟ್ ಆಗಿದ್ವಲ್ಲ, ಸರಿನೋ ತಪ್ಪು, ಯಾಕೆಂದರೆ ಒಂದು ಮಾಹಿತಿಯನ್ನು ನಾವು ತಪ್ಪಾಗಿ ಕೊಡಬಾರ್ದು, ಅದಕ್ಕೇ ಪಾತ್ರ ವಿಶ್ಲೇಷಣೆಗಳು ಇದನ್ನು ಸಂಗ್ರಹ.
ಹ್ಞೂ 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 ಹ್ಞೂ
ಮತ್ತು ಅದರಲ್ಲಿ ಬರೋ ಹಾಡುಗಳು ಮತ್ತು ಅದರಲ್ಲಿ ಬರುವಂಥ ವಿಶೇಷ ಮಾಹಿತಿಗಳು ಅಂದರೆ ಏನಪ್ಪ ಅಂದರೆ ಈಗ ಈಗ ಕಿವುಡು ಮೂಗರ ಪುನರ್ವಸತಿ ಕುರಿತು ಕನ್ನಡದಲ್ಲಿ ತಯಾರಾದಂಥ ಮೊದಲ ಚಿತ್ರ ಬಂದು ನಾಂದಿ.
ನಾಂದಿ.
ಈ ರೀತಿ ಕೆಲವು ಮಾಹಿತಿಗಳು ಆಯಾ ಪ್ರತಿ ಚಿತ್ರಗಳಲ್ಲೂ ಸಹ ಈ ರೀತಿ ಮಾಹಿತಿಗಳು ಸಂಗ್ರಹ ಆಗ್ತಾ ಹೋಗ್ತದೆ. ಇದು ಎರಡನೇ ಹಂತ.
ಹ್ಞೂ
ಇನ್ನು ಮೂರನೇ ಹಂತ ಬಂದು ಏನಪ್ಪ ಅಂತಂದರೆ ಕಲ್ಪನನ ಹತ್ರದಿಂದ ಬಲ್ಲಂಥವ್ರು. ಮತ್ತು ಇಲ್ಲಿ ಯಾರು ಬೇರೆಯವ್ರ ಕೈಲಿ ನಾನು ಬರ್ಸೋಕ್ಕೆ ಹೋಗಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಅವ್ರಿಗೆ ಗೊತ್ತಂತೆ, ಅವ್ರು ಕೇಳಿದ್ರಂತೆ, ಇಂಥವ್ರ ಕೈಲಿ ಬರ್ಸಿಲ್ಲ. ಸ್ವತಃ ಕಲ್ಪನ ಜೊತೆ ಅಭಿನಯಿಸಿರುವಂಥ ಕಲಾ ಕಲಾವಿದರುಗಳು ಅಂದರೆ ನಟರು ಕಂಡ ಕಲ್ಪನಾ, ನಟಿಯರು ಕಂಡ ಕಲ್ಪನಾ, ನಿರ್ದೇಶಕರು ಕಂಡ ಕಲ್ಪನಾ, ರಂಗಭೂಮಿ ಕಲಾವಿದರು ಕಂಡ ಕಲ್ಪನಾ, ಗಣ್ಯರು ಕಂಡ ಕಲ್ಪನಾ, ಪತ್ರಕರ್ತರು ಕಂಡ ಕಲ್ಪನಾ, ಸಾಹಿತಿಗಳು ಕಂಡ ಕಲ್ಪನಾ ಅಂತ ಏಳು ಭಾಗ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಇದರಲ್ಲಿ ನಟರು ಅಂದರೆ ಕಲ್ಪನಾ ಜೊತೆ ಅಭಿನಯಿಸುವಂಥ ನಟರೇ ನನ್ನ ಪುಸ್ತಕಕ್ಕಾಗಿ ಲೇಖನವನ್ನು ಬರ್ಕೊಟ್ಟಿರುವಂಥದ್ದು. ಅದರಲ್ಲಿ ಚಂದ್ರಶೇಖರ್ ಅವ್ರನ್ನ ಮೀಟ್ ಮಾಡಿದ್ದೆ ಎಡಕಲುಗುಡ್ಡದ್ದು, ಅವರು ಸಹ ಬರ್ ನನ್ನ ಪುಸ್ತಕಕ್ಕೆ ಅಂತೇಳಿ ಬರ್ಕೊಟ್ರು.
ಹಾಂ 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 ಹ್ಞೂ ಹ್ಞೂ
ಶ್ರೀನಾಥ್ ಸರ್ ಅವರಾಗಿರ್ಬೋದು, ಆಮೇಲೆ ದ್ವಾರಕೀಶ್ ಸರ್ ಆಗಿರ್ಬೋದು, ಮತ್ತು ರಾಜೇಶ್ ಸರು ರಾಜೇಶ್ ಸರ್ ಸ್ವತಃ ಅವ್ರ ಮನೆಗೆ ನನ್ನ ಕರ್ಸ್ಕೊಂಡು ಬರ್ಕೊ ಬರೆದು ಕೊಟ್ಟರು.
ಹ್ಞೂ
ಆಮೇಲೆ ಇವರು ಯಾರು ಈ ಥರ ನಿರ್ ನಟರಲ್ಲಿ ರಾ ಮತ್ತು ಇವರು ಸುದರ್ಶನ್ ಸರು, ಆವಾಗ ಸುದರ್ಶನ್ ಸರ್ ಮನೆಗೆಲ್ಲ ಹೋಗಿದ್ದೆ, ಅದ್ರದ್ದು ಭಾವಚಿತ್ರಗಳೆಲ್ಲ ಇದೆ ನಂತವು.
ಹ್ಞೂ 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 ಹ್ಞೂ
ಅದು ಅವರು ಇದು ನಟಿಯರು, ಹಿಂಗೆ ನಟಿಯರು, ನಿರ್ದೇಶಕರು, ನಿರ್ದೇಶಕರು ಕಲ್ಪನೆ ನಿರ್ದೇಶನ ಮಾಡಿರೋ ನಿರ್ದೇಶಕರಿಗೆ ಮಾತ್ರನೇ ಬರೆಸ್ತೆ.
ಹ್ಞೂ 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 ಹ್ಞೂ
ಬೇರೆ ಯಾರ ಕೆಲವು ಈಗಿರೋರ ಕೈಲಿ ಬರ್ಸೋದು ಅಥವಾ ಯಾರೋ ಬೇರೆ ನಿರ್ದೇಶಕರ ಕೈಲಿ ಬರ್ಸೋದು ಮಾಡಲಿಲ್ಲ ಸರ್.
ಹಾಂ ಹಾಂ
ಕಲ್ಪನಾ ಸಿನಿಮಾ ನಿರ್ದೇಶನ ಮಾಡಿರೋ ನಿರ್ದೇಶಕ ಅಂದರೆ ಗೀತಪ್ರಿಯ ಸರ್ ಬದುಕಿದ್ರು ಆಗ, ಗೀತಪ್ರಿಯ ಸರ್ ಕೈಲಿ ಬರ್ಸಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ಟೈಲರ್ ಸರ್ ಬದುಕಿದ್ರು. ಟೈಲರ್ ಸರ್ ಬಂದು ಏರ್ ಮಲ್ತಿನ ತಪ್ಪು ಅಂತೇಳಿ ತುಳು ಸಿನಿಮಾದ K N Taylor ಅವರು ಬರ್ಕೊಟ್ಟಿದ್ದಾರೆ.
K N Taylor ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಥರ ಆಮೇಲೆ ಗಣ್ಯರು ಬಂದು ಯಾರಪ್ಪ ಅಂತಂದರೆ ರೇವತಿ ಮೇಡಮು, ರೇವತಿ ಮೇಡಮ್ ಅವರು ಅವಾಗಿದ್ದರು, ಕಲ್ಯಾಣ್ ಕುಮಾರ್ ಅವ್ರ ಮಿಸ್ಸಸ್ಸು ರೇವತಿ ಮೇಡಮು.
ಹ್ಞೂ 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 ಹ್ಞೂ
ಆಮೇಲೆ ಪ್ರಗತಿ ಅಶ್ವಥ್ ನಾರಾಯಣ್ ಸರ್ ಇವರು ಅವರು.
ಹೌದು, ಈಗಲೂ ಇದ್ದಾರೆ ಇದ್ದಾರೆ ನಾಗೇಶ್ ಬಾಬಾ ನಿರ್ದೇಶಕ.
ಆಮೇಲೆ ನಾಗೇಶ್ ಬಾಬು ಅವರು ಅಪ್ಪ ನಿರ್ದೇಶಕರವರು, ಅದ್ರ ನಿರ್ದೇಶಕರು ಹಾಕಿದ್ದೀನಿ. ಈ ಥರ ಆಮೇಲೆ ಸಾಹಿತಿಗಳು, ಸಾಹಿತ್ಯ ಅನುಪಮ ನಿರಂಜನ್ ಅವ್ರು ಬರ್ತಿದ್ದಾರೆ, ಎಂ ಕೇಂದ್ರ ಬರ್ತಿದ್ದಾರೆ.
ಹ್ಞೂ
ಆಮೇಲೆ ಈ ಥರ ಸಾಹಿತಿಗಳಲ್ಲಿ ಒಂದಷ್ಟು ಪಟ್ಟಿ ಇದೆ, ಅವ್ರುಗಳದೆಲ್ಲ ಈ ಥರ ಮಾಡಿಕೊಂಡು ಬಂದಿರುವಂಥ ಚಿತ್ರ ಸರ್ ಇದು. ಆರ್ಯಂಬ ಪಟ್ಟಾಭಿಯವ್ರು ಬರ್ತಿದ್ದಾರೆ, ಕಪ್ಪು ಬಿಳುಪು ಅವ್ರದ್ದೇ ಕಾದಂಬರಿ.
ಹ್ಞೂ
ಹಾಗಾಗಿ ಸರ್ ಈ ಅನ್ ಈ ಮೂರು ಹಂತದಲ್ಲಿ ಇದು ಬುಕ್ಕು ಸಂಪೂರ್ಣ ಇದೆ ಸರ್.
ನೀವು ಈಗ ತಾನೇ ಈ ಪುಸ್ತಕದ ಸ್ವರೂಪವನ್ನು ಹೇಳಿದ್ರಿ. ನಿಜವಾಗಿಯೂ ನಿಮ್ಮ ಕಲ್ಪನಾ ಶಕ್ತಿ ಇದೆಯಲ್ಲ, ಆ ಕಲ್ಪನಾ ಅವರ ಪುಸ್ತಕ ಬರೆಯುವಾಗ ನಿಮ್ಮ ಕಲ್ಪನಾ ಶಕ್ತಿ ಇದೆಯಲ್ಲ, ಅದು ನಿಜವಾಗ್ಲೂ ಮೆಚ್ಕೋಬೇಕು.
ಹಾಂ ಸರ್, ಹಾಂ ಸರ್,
ಯಾಕೆಂದರೆ ಸುಮ್ಮನೆ ಒಬ್ಬ ಈಗ ಕಲ್ಪನಾ ಅವ್ರ ಬಗ್ಗೆ ಸೀತಾರಾಮ್ ಅವರು ಒಂದು ಪುಸ್ತಕ ಬರೆದಿದ್ದಾರೆ, ಮಿನುಗುತಾರೆ ಅಂತ.
ಹೌದು ಹೌದು ಸರ್, ಹೌದು ಸರ್,
ಬಹುಶಃ ಕನ್ನಡದಲ್ಲಿ ಒಬ್ಬ ನಟಿಯ ಬಗ್ಗೆ ಮೊದಲನೇ ಬಾರಿಗೆ ಒಂದು ಆ ರೀತಿಯ ಪುಸ್ತಕ ಬಂದಿದ್ದು ಕಲ್ಪನಾ ಅವ್ರ ಬಗ್ಗೆನೇ ಮೊದಲು ಅಂತ ನನ್ನ ಒಂದು ಗ್ರಹಿಕೆ.
ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು ಹ್ಞೂ ಸರ್,
ಯಾಕೆಂದರೆ ನಾನು ಆಗಿನ್ನೂ ಯುವಕ, ನಾನು ಅದನ್ನು ಆ ಪುಸ್ತಕ ತಗೊಳ್ಳೋದಕ್ಕೆ ಅದರಲ್ಲಿ ಒಂದು ವಿಳಾಸ ಇತ್ತು, ಯಾರೋ ನನಗೆ ತೋರಿಸಿದ್ರು, ತ್ಯಾಗರಾಜ ನಗರ ಅಂತ ಏನೋ ಇದೆ. ಹುಡುಕಿ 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 ಸಾಕಾಗಿ ಕೊನೆಗೂ ಆ ಅಡ್ರೆಸ್ ನನಗೆ ಸಿಕ್ಕಲಿಲ್ಲ. ಗೀತಾ ಏಜೆನ್ಸೀಸಿಗೆ ಹೋಗಿ ಅವ್ರು ಕೇಳಿದ್ಮೇಲೆ ಅವರು ತರಿಸ್ಕೊಟ್ರು ಆ ಪುಸ್ತಕನ. ಭಾಳ ವರ್ಷ ಇತ್ತು. ಆಮೇಲೆ ಮನೇಲಿ ಯಾರಾದರೂ ಅತಿಥಿಗಳು ಬಂದಾಗ ಪುಸ್ತಕಗಳನ್ನು ನೋಡ್ತಾರಲ್ಲ, ಓದ್ಕೊಡ್ತೀನಿ ಅಂತ ತೊಗೊಂಡು ಹೋಗ್ತಾರೆ.
ಹೌದೌದು
ಒಂದು ಗಾದೆ ಇದೆಯಲ್ಲ ನಮ್ಮಲ್ಲಿ, ಪುಸ್ತಕಮು ವನಿತಾ ವಿತ್ತಂ ಪರಹಸ್ತೆ ಗತೋಗತ ಅಂತ.
ಗತಗತ ಅಂತ, ಹೌದು ಹೌದು ಸರ್.
ಅದು ಹೋದರೆ ಹೋಯ್ತು ಅಷ್ಟೇ, ಹಾಗೆ ಅದು ಹೊರಟೋಯ್ತು. ಅದಾದಮೇಲೆ ನಮ್ಮ ರವಿ ಬೆಳಗೆರೆ ಅವರು ಸಹ ಒಂದು ಪುಸ್ತಕವನ್ನು ತಂದರು, ಪಂಕಜ ಅನ್ನುವರ ಒಂದು ಸಹ ನಿರೂಪಣೆಯಲ್ಲಿ ತಂದರು.
ಒಂದು ಪುಸ್ತಕ ತಂದರು, ಹೌದು, ಹ್ಞೂ, ನಿರೂಪಣೆಯಲ್ಲಿ ಹೌದು, ಪಣೆಯಲ್ಲಿ ತಂದರು, ಹೌದು ಸರ್.
ಅದಾದ ಮೇಲೆ ನೀವು ತಂದಿರೋದೇ ಅಧಿಕೃತವಾದ ಪುಸ್ತಕ ಅಂತ ನಾನು ಅನ್ಕೋತೀನಿ.
ಹಾಂ, ಇಲ್ಲ, ಇದಾದಮೇಲೆ ಮತ್ತೊಂದು ಪುಸ್ತಕ ಬಂತು. ಯಾವುದಪ್ಪ ಅಂದರೆ ಅದು ಆ್ಯಕ್ಚುಲಿ ಕನ್ನಡ ಚಿತ್ರರಂಗಕ್ಕೆ ಎಪ್ಪತ್ತೈದು ವರ್ಷ ಆದಾಗ ಆಗ ಮಿನುಗಿನಲಿಗಿದ ಕಲ್ಪನಾ ಅಂತೇಳಿ ಗೌರಿ ಸುಂದರ್ ಅವರ ಸಂಪಾದಕತ್ವದಲ್ಲಿ ಒಂದು ಬುಕ್ ಬಂತು ಸರ್.
ಹಾಂ ಹಾಂ ಎಪ್ಪತ್ತೈದು ವರ್ಷದ, ಹೌದೌದೌದು, ಎಪ್ಪತ್ತೈದು ಪುಸ್ತಕ. ಅದರಲ್ಲಿ ಒಂದು ಕಿರು ಹೊತ್ತಿಗೆ ಇದೆ ಇದೆ
ಹಾಂ, ಅದರಲ್ಲಿ ಒಂದು ಒಂದು ಕಿರು ಹೊತ್ತಿಗೆ ಅದೊಂದು ಒಟ್ಟು ಕಲ್ಪನವ್ರ ಬಗ್ಗೆ ಇದುವರೆಗೂ ಬಂದಿರೋದು ಮೂರೇ ಪುಸ್ತಕಗಳು, ಎಲ್ಲವೂ ಗಾತ್ರದಲ್ಲಿ ಬರೀ ಅಂದರೆ ಒಂದು ಬ್ರೀಫ್ ಇಂಟ್ರಡಕ್ಷನ್ ಥರ ಇದೆ ಸರ್ ಅಷ್ಟೇ.
ಹ್ಞೂ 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 ನೀವು ಏನನ್ನೂ ಬಿಟ್ಟಿಲ್ಲ ಇಲ್ಲಿ, ಕಲ್ಪನಾ ಅವರನ್ನು ಕುರಿತಂತೆ ಏನನ್ನೂ ಬಿಟ್ಟಿಲ್ಲ.
ಅದು ಬಿಟ್ಟರೆ ಇದು ಇಲ್ಲ ಸರ್, ಕ ಮತ್ತು ಏನೂ ಬಿಟ್ಟಿಲ್ಲ ಸರ್.
ಚತುರ್ಭಾಷಾ ತಾರೆ, ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಇಷ್ಟೂ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ.
ಹೌದು ಹೌದು
ಆ ಎಲ್ಲ ಚಿತ್ರಗಳ ವಿವರವನ್ನು, ಎಪ್ಪತ್ತೆಂಟು ಚಿತ್ರಗಳ ವಿವರಗಳನ್ನು ಇದರಲ್ಲಿ ಕೊಟ್ಟಿದ್ದೀರಿ. ಜೊತೆಗೆ ಆ ಚಿತ್ರದ ಟೈಟ್ಲ್ ಕಾರ್ಡು, ಅಲ್ಲಿ ಕಲ್ಪನಾ ಅವರ ಪಾತ್ರ ಏನು, ಸೊ ಇಷ್ಟೊಂದು ಸಂಶೋಧನೆಯನ್ನು ಮಾಡಿ ಶ್ರಮವನ್ನು ಹಾಕಿ ಒಂದು ಅದ್ಭುತವಾದ ಕೆಲಸವನ್ನು ಮಾಡಿದ್ದೀರಿ.
ಹೌದು
ಇಂಥದ್ದೊಂದು ಪುಸ್ತಕವನ್ನು ನಮ್ಮ Total Kannada ಪ್ರಕಾಶನದಿಂದ ಈಗ ಹೊರಗೆ ತರೋದಕ್ಕೆ ನಮಗೂ ಒಂದು ರೀತಿ ಹೆಮ್ಮೆ ಅನಿಸುತ್ತೆ. ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಹೋಯ್ತು ಅಂತಾರಲ್ಲ ಹಾಗೆ ನೀವು ಶ್ರಮಪಟ್ಟು ಮಾಡಿದಂಥ ಈ ಒಂದು ಪುಸ್ತಕನ ನಾವು ಕನ್ನಡ ನಾಡಿಗೆ ಸಮರ್ಪಣೆ ಮಾಡುವ ಮೂಲಕ ಇದು ಕನ್ನಡ ನಾಡಿನ ಮನೆ ಮನೆಗಳಲ್ಲಿ ಇರಲಿ.
ಆ ಥರ ಏನಿಲ್ಲ.
ಮಿನುಗುತಾರೆಯ ಅಭಿಮಾನಿಗಳು ನಾಡಿನಾದ್ಯಂತ ಇದ್ದಾರೆ, ಇವತ್ತಿಗೂ ಅವರನ್ನು ಆರಾಧಿಸುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ.
ಹೌದು ಹೌದೌದು.
ನಮ್ಮ ಪೀಳಿಗೆಯಲ್ಲಂತೂ ತುಂಬ ಜನ ಸಿಗ್ತಾರೆ ನಿಮಗೆ.
ಹ್ಞೂ ಸರ್, ಹೌದು ಸರ್,
ನಮ್ಮ ಕಾರ್ಯಕ್ರಮಗಳಲ್ಲೂ ಎಷ್ಟೋ ಜನ ಹಳೆಯ ಕಲಾವಿದರ ಬಗ್ಗೆನೇ ಸಂಚಿಕೆಗಳನ್ನು ಮಾಡಿ, ಇವತ್ತಿನವ್ರು ಬಿಡಿ ಬೇಕಾದಷ್ಟು ಜನ ಇದ್ದಾರೆ ಅವ್ರ ಬಗ್ಗೆ ಹೇಳೋದಕ್ಕೆ, ಆದರೆ ಈ ಹಳೆಯ ಕಲಾವಿದರ ಬಗ್ಗೆ ಹೇಳೋದಕ್ಕೆ ಹಳಬರೇ ಬೇಕು ಅಂತ.
ಹೌದೌದು ಸರ್.
ಆದರೆ ನೀವು ಆ ಒಂದು ಸಂಗತಿನೂ ಮುರಿದಿದ್ದೀರಿ, ಹಳಬರ ಕತೆ ಹೇಳೋದಕ್ಕೆ ಹಳಬರೇ ಬೇಕಾಗಿಲ್ಲ ಅಂತ.
ಇಲ್ಲ ಅಂತ.
ಕಲ್ಪನಾ ಅವ್ರ ಕಾಲವಾದ ಮೇಲೆ ಜನಿಸಿ ನೀವು ಅವ್ರ ಬಗ್ಗೆ ಅಭಿಮಾನವನ್ನು ಹೊಂದಿ ಅವರ ಬಗ್ಗೆ ಇಂಥದ್ದೊಂದು ಪುಸ್ತಕವನ್ನು ಮಾಡಿರೋದು ನಿಜವಾಗಿಯೂ ಒಂದು ಅದ್ಭುತವಾದ ಕೆಲಸ. ಇದಕ್ಕಾಗಿ ನೀವು ಸಿದ್ಧತೆಯನ್ನು ಮಾಡ್ಕೊಳ್ಳುವಾಗ ಇದೇ ರೂಪದಲ್ಲಿ ಹೊರಗೆ ತರಬೇಕು ಅಂತ ನಿಮಗೆ ಕಲ್ಪನೆ ಇತ್ತ, ಅಥವಾ ಅದು ಬರೀತಾ ಬರೀತಾ ಈ ರೂಪಕ್ಕೆ ಬಂದಿದ್ದ?
ಇಲ್ಲ ಸರ್, ಆ್ಯಕ್ಚುಲಿ ನಾನು ಇದು ಒಂದು ಮತ್ತೊಂದು ವಿಷಯ ಏನಪ್ಪ ಅಂದರೆ, ನಾನು ಈ ಪುಸ್ತಕ ತರೋಕ್ಕಿಂತ ಮುಂಚೆ ಒಂದಷ್ಟು ನಾವು ಡಿಗ್ರಿ ಲೆವೆಲಲ್ಲಿ ಅಂದರೆ ಪದವಿ ಹಂತದಲ್ಲಿ ನಾವು ಈ ಪ ಸಂಸ್ಮರಣ ಗ್ರಂಥ ಮತ್ತು ಅಭಿನಂದನ ಗ್ರಂಥಗಳನ್ನು ಓದ್ತಾಯಿದ್ದೋ. ಅದು ಓದ್ತಾ ಇದ್ದಾಗ ಒಂದು ಸುಮ್ಮನೆ ಒಂದು ಒಂದು ಐಡಿಯಾ ಬಂತು, ಈ ಥರ ತರ್ಬೋದು ಅಂಥೇಳಿ.
ಹ್ಞೂ
ಆದರೆ ಬರ್ತಾ ಬರ್ತಾ ನಾನು ಈ ಪುಸ್ತಕಕ್ಕೆ ಯಾವುದೇ ಪ್ರಧಾನ ಸಂಪಾದಕರು, ಸಹ ಸಂಪಾದಕರು ಅಥವಾ ಸಲಹಾ ಸಮಿತಿ ಅಥವಾ ಸದಸ್ಯರು ಅಂತ ಯಾರನ್ನೂ ಮಾಡ್ಕೊಳ್ಳಿಲ್ಲ ಸರ್.
ಹ್ಞೂ ಹ್ಞೂ
ನನ್ನ ಒಂದು ಮನಸ್ಸಿನ ಇಚ್ಛೆ ಏನು ಹೇಳ್ತಿತ್ತು ಆ ರೀತಿ ನಾನು ಸುಮಾರು ನಾನು ಯಾವಾಗಲೂ ಅದು ಅಂತಿರ್ತೀನಿ, ಅದು ನಾನು ಮಾಡಿದ ಕೆಲಸ, ಇದು ಕಲ್ಪನವರೇ ಸ್ವತಃ ಅವ್ರು ಮಾಡಿಸ್ಕೊಂಡಿರೋದು ಅಂತ ಹೇಳ್ತೀನಿ ಸರ್. ಯಾಕೆಂದರೆ ಈಗ ಯಾರೋ ಒಬ್ಬರು ಇಂಟರ್ವ್ಯೂ ಮಾಡಿದಾಗ ಬಿಟ್ಬಿಡೋದು ಅನಿಸುತ್ತೆ, ಈ ಫೋಟೋ ಸಿಗಲಿಲ್ಲ ಇವಾಗ. ಈಗ ಎರಡು ಕನಸು ಸಿನಿಮಾ, ಆ ಸಿನಿಮಾ ಸಂಬಳ ಒಂದು ಫೋಟೋ ಪ್ರಗತೀಶ್ ಸರ್ ನನಗೆ ಸಾಕಷ್ಟು ಅಂದರು, ನೀ ಯಾಕಪ್ಪ ಫೋಟೋಗೆ ಅಷ್ಟೊಂದು ತಲೆ ಕೆಡ್ಸ್ಕೊತಿದ್ಯಾ, ಆ ಸ್ಕ್ರೀನ್ಶಾಟ್ ಬರ್ತಾರೆ ಅದನ್ನೇ ತೆಗೆದ್ಬಿಟ್ಟು ಹಾಕು ನೀನು ಅಂತ. ನಂಗೆ ಅದು ಒಪ್ತಿರ್ಲಿಲ್ಲ ಮನಸ್ಸು, ಆ ಫೋಟೋ ಬ್ಲರ್ಬಾಗಿ ಬಿಟ್ಬಿಡುತ್ತೆ.
ಹೌದೌದು.
ಹಾಗಾಗಿ ನಾನು ಎಷ್ಟು ಒಂದು ಒಂದೊಂದು ಫೋಟೋಗೆ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಕಾದಿರೋದುಂಟು.
ಹ್ಞೂ ಹ್ಞೂ
ಅಂದರೆ ಅದು ಆಗ ಬರ್ಬೇಕು, ಬಟ್ ಸಿಗ್ತಿತ್ತು ನನಗೆ ಅದೇ ಥರ ಸಿಗ್ತಿತ್ತು. ಬಟ್ ಆ ಸಿಕ್ತಾಗ ಏನೋ ಒಂಥರ ಖುಷಿ, ಆ ಖುಷಿ ಏನಕ್ಕೆ ಹಂಗೆ ಖುಷಿ ಅಂತ ಅದು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಬಟ್ ತುಂಬ ಖುಷಿ ಆಯಿತು. ಬಟ್ ಅದೇ ಮತ್ತು ಇಲ್ಲಿ ಬರಗೂರು ರಾಮಚಂದ್ರಪ್ಪವ್ರು ಒಂದು ಮಾತು ಹೇಳಿದ್ದಾರೆ, ನಾನು ಅದನ್ನು ಅಲ್ಲಿ ಉಲ್ಲೇಖಿಸಿದ್ದೀನಿ.
ಹ್ಞೂ ಹ್ಞೂ
ಕಲ್ಪನಾ ಈಗ ಬದುಕಿಲ್ಲ, ಶ್ರೀಧರು ಕಲ್ಪನವ್ರ ಬಗ್ಗೆ ತರಬೇಕು ಅಂತ ಯಾರು ಒತ್ತಡವೂ ಇಲ್ಲ, ಏನೂ ಇಲ್ಲ, ಅದು ಸ್ವಯಂ ನಾನೇ ಅದನ್ನು ಅದನ್ನು ತರಬೇಕು ಅಂತ ಹೇಳಿ ಹೊರಟು ತಂದಿರುವಂಥದ್ದು. ಹಾಗಾಗಿ ಒಂದೊಂದು ಅಚ್ಚುಕಟ್ಟಾಗಿ ತರಬೇಕು, ಯಾಕೆಂದರೆ ರಾಜಿ ಆಗಬಾರ್ದು ಈ ಬುಕ್ಕಲ್ಲಿ, ರಾಜಿ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ರು ಮಾಡಿದ್ರೆ ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ ಒಂದು ಒಂದು ಅಂದರೆ ಅವಾಗ ಸಾರ್ಥಕತೆ ಅಂತಂತೇವೆ.
ಹ್ಞೂ
ಹಾಗಾಗಿ ಆ ಥರದ್ದೊಂದು ಒಂದು ಕೆಲಸ ಮಾಡಿದೆ ಸರ್.
ನಿಮ್ಮ ಕೆಲಸದಲ್ಲಿ ನೀವು ಯಶಸ್ವಿಯಾಗಿದ್ದೀರಿ.
ಹ್ಞೂ ಸರ್.
ನನ್ನ ಪ್ರಕಾರ ಖಂಡಿತವಾಗಿಯೂ ನೂರಕ್ಕೆ ನೂರು ಅಂಕ ತಗೊಂಡು ಯಶಸ್ವಿಯಾಗಿದ್ದೀರಿ.
ಹಾಂ ಹಾಂ ಸರ್. ಹಾಂ ಸರ್, Thank you
ಎಷ್ಟು ಫೋಟೋಗಳನ್ನು ಬಳಸಿದ್ದೀರಿ ಇದರಲ್ಲಿ?
ಸರ್. ಇದರಲ್ಲಿ ಮುನ್ನೂರ ಎಂಬತ್ತು ಕಲ್ಪನವ್ರದ್ದು ಅಪರೂಪದ ಫೋಟೋಗಳಿದ್ದಾವೆ ಸರ್.
ಹ್ಞೂ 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 ಹ್ಞೂ
ಅದಕ್ಕೆ ಸಾಕಷ್ಟು ವೆಚ್ಚನ ನಾನು ಮಾಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಸಾಕ ಒಂದು ನನ್ನ ಪುಸ್ತಕಕ್ಕೆ ಸುಮಾರು ಎರಡು ಸಾವಿರ ಎಲ್ಲ ಡಿಮ್ಯಾಂಡ್ ಮಾಡಿ ತೊಗೊಂಡಿದ್ದವರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರನೇ ಬೇಕು ಈ ಫೋಟೋಗೆ ಅಂತ. ಬಟ್ ಪ್ರ ಬಟ್ ಪ್ರಗತಿ ಅಶ್ವಥ್ ಸರ್ ಅವರೆಲ್ಲ ನನಗೆ ಉದಾರವಾಗಿ ಅವ್ರ ಫೋಟೋಗಳನ್ನು ಒದಗಿಸ್ಕೊಟ್ರು.
ಹ್ಞೂ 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 ಹ್ಞೂ
ಆಮೇಲೆ ನಾಗೇಶ್ ಬಾಬು ಅವ್ರನ್ನ ಸ್ಮರ್ ಸ್ಮರ್ಸ ಇದು ಇವರು I think Nagesh ಅಂತೇಳಿ, ಡಿ ಸಿ ನಾಗೇಶ್, ಆ ನಾಗೇಶ್ ಅವ್ರನ್ನೆಲ್ಲ ನಾನು ಈ ಟೈಮಲ್ಲಿ ಸ್ಮರಿಸ್ಕೋಬೇಕು.
ಹಾಂ, ಡಿ ಸಿ Nagesh P R O.
ಹಾಂ, ಅವ್ರ ಪಾಪ ಈಗಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಅವರ ನಮ್ಗೆ ಸಾಕಷ್ಟು ಫೋಟೋಗಳನ್ನೆಲ್ಲ ಒದಗಿಸ್ಕೊಟ್ರು.
ಹ್ಞೂ
ಆಮೇಲೆ ಎಲ್ಲಕ್ಕಿಂತಲೂ ಮುಖ್ಯವಾಗಿ ಇವತ್ತು ಅವರೂ ಇಲ್ಲ, ಚಿಕ್ಕ ಸುರೇಶ್ ಅಂತ ಅಂದ್ಬಿಟ್ಟು, ಆ ಚಿಕ್ಕ ಸುರೇಶ್ ಅಂತೇಳಿ ವಿಜಯಮ್ಮ ವಿಜಯಮ್ಮವ್ರಿಗೆ ಇದು ಆ್ಯಕ್ಚುಲಿ ಗೊತ್ತಿಲ್ಲ ಹೇಳಬೇಕು ಅಂತ, ಬಟ್ ಹೇಳೋದು ಹೇಳ್ತೀನಿ.
ಹಾಂ ಹಾಂ
ವಿಜಯಮ್ಮವ್ರಿಗೆ ನಾನು ಈ ಪುಸ್ತಕಕ್ಕೆ ಆರ್ಟಿಕಲ್ ಬರೀಲಿಕ್ಕೆ ಅವ್ರಿಗೆ ಮನಸ್ಸಿರಲಿಲ್ಲ. ಯಾಕೆ ಅಂದರೆ ಅವಾಗ ಹಂಪಿ ವಿಶ್ವವಿದ್ಯಾಲಯ ಅವ್ರದ್ದೊಂದು ಬುಕ್ಕನ್ನು ಏನೋ ಬ್ಯಾನ್ ಸ್ವಲ್ಪ ಅದು ಇಶ್ಯೂ ಆಗಿ ಸ್ವಲ್ಪ ಇದಾಗೋಗ್ಬಿಟ್ಟಿತ್ತು.
ಹಾಂ ಹಾಂ ಹಾಂ
ಹಾಗಾಗಿ ಅವರ ಸಂಪಾದಕತ್ವದನ್ನು ರದ್ದು ಮಾಡಿಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರು ಅದರಲ್ಲಿ ಸಾಕಷ್ಟು ಕಲ್ಪನೆ ಫೋಟೋಗಳಿತ್ತು.
ಹ್ಞೂ ಹ್ಞೂ ಹ್ಞೂ
ನನಗೆ ಅದ್ರದ್ದು ಬುಕ್ಕು ಪ್ರತಿ ಸಿಕ್ಕಿತ್ತು ಅದೊಂದು, ಅಂದರೆ ಬ್ಯಾನ್ ಆಗಿತ್ತಲ್ಲ ಆ ಪ್ರತಿ ನನಗೆ ಸಿಕ್ಕಿತ್ತು.
ಹ್ಞೂ
ಅದರಲ್ಲಿರೋ ಕಲ್ಪನೆ ಫೋಟೋಗಳನ್ನೆಲ್ಲ ಒಂದು ಕಡೆ ಕಲೆ ಹಾಕಿ ನನಗದು ಬೇಕು ಬೇಕು ಅಂತೇಳಿ ಆಗ ಅವರು ಸ್ ಪ್ರಾರಂಭದಲ್ಲಿ ಸರಿಯಾಗಿ ಸ್ಪಂದಿಸ್ತಿರಲಿಲ್ಲ. ಬಟ್ ಅವ್ರಿಗೆ ಹೆಂಗೆ ಅವರು ಹೇಳಿದ ಟೈಮಿಗೆ ಫೋನ್ ಮಾಡೋದು, ಅವ್ರಿಗೆ ಹೇಳಿದ ಟೈಮ್ಗೆ ಇದು ಮಾಡೋದು ಮಾಡಿ ಅವ್ರಿಗೆಲ್ಲೋ ಬೇಜಾರಾಗೋಯ್ತು, ಪಾಪ ಈ ಹುಡುಗ ತುಂಬ ಹಿಂಸೆ ಮಾಡ್ತಾಯಿದ್ದಾನೆ ಅಂದ್ಬಿಟ್ಟು. ಆಗ ಚಿಕ್ಕ ಸುರೇಶ್ ಅಂತ ಹೇಳೊಬ್ರದ್ದು ಕಾಂಟ್ಯಾಕ್ಟ್ ನಂಬರ್ ಮಾಡಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಪಾಪ ಫೋನ್ ಮಾಡಿ ಕೊನೆಗೆ ಅವ್ರು ಚಿಕ್ಕ ಸುರೇಶ್ ಸರ್ ಹೇಳಿದ್ರು, ನಿನಗೆ ನಾನು ಕಳಿಸ್ತಾ ಇಲ್ಲ, ನನ್ನ ಮಗಳು ಅಪ್ಪ ಯಾರಪ್ಪ ಅಷ್ಟೊಂದು ಗೋಗರಿತಾ ಇದ್ದಾರೆ, ಅವ್ರಿಗೊಂಚೂರು ಹೆಲ್ಪ್ ಮಾಡಪ್ಪ ಅಂತ ಅಂದರು.
ಹ್ಞೂ
ಅದಕ್ಕೆ ನಾನು ನಿಮಗೆಲ್ಲ ಫೋಟೋಗಳು ಕಳಿಸ್ಕೊಟ್ಟೆ ಅಂತೇಳಿ ಅವರು ಆ ಬುಕ್ಕಲ್ಲಿರೋ ಅಷ್ಟೂ ಕಲ್ಪನೆ ಫೋಟೋಗಳು ನಾನು ವಿತ್ ಪೇಜ್ ನಂಬರು ಫೋಟೋದು ಎಲ್ಲನೂ ಕಳಿಸ್ಕೊಟ್ಟಿದ್ದೆ.
ಹ್ಞೂ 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 ಹ್ಞೂ
ಅವ್ರು ಅಷ್ಟೂ ಸಹ ಕಳಿಸ್ಕೊಟ್ರು. ಅವರೇ ಸುಮಾರು ಒಂದು ಐವತ್ತು ಫೋಟೋ ಅಂತ ನನಗೆ ಕಳಿಸ್ಕೊಟ್ರು. ಅದಷ್ಟು ಎಲ್ಲವೂ ಇದರಲ್ಲಿದೆ.
ನೀವು ಆ ರೀತಿ ಹಿಂದೆ ಬೀಳೋದಿದೆಯಲ್ಲ, ಅದು ಒಬ್ಬ ಶಿಷ್ಯನಾದವನು ಗುರುವಿನ ಕರುಣೆಗೋಸ್ಕರ. ನಿಮಗೆ ಸಂಧ್ಯಾರಾಗ ಸಿನಿಮಾದಲ್ಲಿ ಒಂದು ಹಾಡಿದೆ ನೋಡಿ, ದೀನನ ಬಂದಿರುವೆ ಬಾಗಿಲಲ್ಲಿ ನಿಂದಿರುವೆ ಜ್ಞಾನ ಭಿಕ್ಷೆಯ ನೀಡಿ ದಯ ತೋರಿ ಗುರುವೆ ಅಂತ.
ಹೌದು ಹೌದು, ಇದೇ ಬಂದಿರುವೆ ಬಾಗಿಲಲ್ಲಿ ನಿಂತಿರುವೆ ನೀಡುವ ಅಂತ. ಹೌದು.
ಹಾಗೆ ಛಲ ಬಿಡದ ತ್ರಿವಿಕ್ರಮನ ಹಾಗೆ ಪ್ರತಿಯೊಬ್ಬರ ಹಿಂದೆ ಬಿದ್ದು ಯಾವುದೋ ಒಂದು ರೀತಿಯಲ್ಲಿ ಅವರ ಮನಸ್ಸಿನ ಮೇಲೆ ಒಂದು ಪರಿಣಾಮವನ್ನು ಬೀರಿ ನಿಮ್ಮ ಕೆಲಸವನ್ನು ಸಾಧಿಸ್ಕೊಂಡಿದ್ದೀರಿ. ಇನ್ನೂ ಈ ಪುಸ್ತಕದ ಬಗ್ಗೆ ಮಾತಾಡೋದು ತುಂಬ ಇದೆ, ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.